ಅದೇ ರೀತಿಯಾಗಿ ಬಪ್ಪ ಬಸವಣ್ಣ ಅವರು ಇವರಾದರೂ ಇನ್ನೊಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ಆಶೀರ್ವಾದ ರೂಪವಾಗಿ ಒಂದು ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ ಅವರಿಗೆ ಆದರೂ ತುಂಬ ಬಾರಿಗಿದ್ದೀನಿ ಅದಕ್ಕೆ ರೀ ಕೊಡ್ತೀವಿ ರೀ ಆಮ್ಯಾಗಿನ ಚಿಲ್ಲರ ಬಂದಿಲ್ಲ ಅದಕ್ಕೆ ಏನು ಹೇಳತ್ತೀರಪ್ಪ ಗಂಡ ಹಾಡೋರು ಏನಿನ್ ಎತ್ತಿ ಆಗಿ ಅದಕ್ಕೆ ಇಡ್ತೀರಿ ತುರಿವಿನಾಗ ಯಾಕೆ ಹೂ ಹಾಕ್ತೀರಿ ಎಲ್ಲ ಖುಲ್ಲ ಆಗ್ಯಾವ ವಿಷಯಗಳ ನೆತ್ತಿಯಾಗಿ ಯಾಕೆ ಕೂಕ್ ಮಾಡ್ತಾರಪ್ಪ ಅಂದ್ರೆ ಪಿಂಡ ಯಾಕಂದ್ರೆ ಜೀವ ಬಂದ ಕೂಡ್ಕೋಬೇಕಾಗಿದ್ರ ನೆತ್ತಿ ದ್ವಾರದಿಂದ ಬಂದು ಕೂಡ್ತೈತಿ ಅದಕ್ಕ ಸಣ್ಣ ಹುಡುಗರು ಹುಟ್ಟಿದಾಗ ನೆತ್ತಿ ಇರ್ತೈತಿ ಅತ್ರಿ ಪಳ್ಳಿ ಇರ್ತದೆ ಅಲ್ಲಿ ಎಟ್ಟ ಎಣ್ಣೆ ಉಣಸ್ತಿ ಎಟ್ಟ ಎಣ್ಣೆ ಉಣತೈತಿ ಅದ್ರೊಳಗೆ ಯಾಕ ನೆತ್ತಿ ದಿಂದ ಬಂದ ಜೀವ ಆ ಕೂಡ್ಕೊಳ್ಳುವಂತ ದ್ವಾರಿಗೆ ಪೂಜೆ ಆಗ್ತೈತಿ ಪೂಜೆ ಆಗ್ತೈತಿ ಯಾಕ ಯಾಕೆ ಹೂ ಇಡ್ತೀರಿ ತುರಿಬಿನ ಯಾಕೋ ಇಡ್ತೀರಿ ಅಂದ್ರೆ ಕೃಷ್ಣ ಪರಮಾತ್ಮ ಇದ್ದಾವ ಕೊರವಂಜಾಗಿ ಬರ್ಬೇಕಾದ್ರ ಚಕ್ರ ಸುದರ್ಶನ ಚಕ್ರ ಇತ್ತು ನೆಲ ಕಿಡ್ತಿಯ ನೆಲ ಸುಡ್ತಿತ್ತು ಆಕಾಶ ಕಿಟ್ರ ಆಕಾಶ ಸತ್ಯ ಬಾಮಾಕ್ರೆ ಚಕ್ರ ಕಾಣಬಾರ್ದಾಗಿತ್ತು ಕಾಣಬಾರ್ದ ಒಟ್ಟ ಯಾರಿಗಿ ಚಕ್ರ ಕಾಣಬಾರ್ದಿ ತುರ್ವಾ ಕಟ್ಟಿದ ತುರುವಿನಾಗ ಚಕ್ರ ಹಾಕಿದ ಚಕ್ರ ಯಾರಿಗೆ ತಚ್ಚು ತುರುವಿನ ಸುತ್ತ ಹೂ ಹಾಕಿ ಬಿಟ್ಟ ಎಲ್ಲಾ ಮಾಡಿದವಾ ತುರ್ವಾ ಕಟ್ಟಕೊಂಡ ಹೂ ಹಾಕೊಂಡ ಚಕ್ರ ಕೇಳ್ತಿ ಇಟ್ಟುಕೊಂಡಿರ ಹೋಗ್ಯಾರ ಅಪ್ಪನ ಬಂದಿ ಬಂದಿಲ್ಲ ಮಾ ಅಪ್ಪನ ಬೆಳಸು ಮಾರಿ ಶೀಲಿ ಉಡಬಾರದು ಶೀಲಿ ಹೇಳ್ತೀರಿ ನಾಚಿಕೆ ಬರಂಗಿಲ್ಲ ಗಂಡಾಡವ್ರಿಗೆ ಸದಕ ಪವಾಡದ ಪವಾಡ ಭಕ್ತಿ ಸಾರ್ ಐತೆ ಅದ್ರಿ ನಡಬಾರದ ತಗೊಂಡಿವಂದ್ರ ಒಳೆ ಹುಡುಗ ಹುಡುಗಿನ ವರಾವರಗಿ ತಂದು ನೋಡಿ ಗಂಟ ಹಾಕಿ ಲಗ್ನ ಮಾಡಿರಿ ಮಾಡೇರಿ ಆತ ಮದ್ವಿ ಮಾಡ್ಕೊಂಡು ಹೂ ಎಲ್ಲ ಗ್ಲಾಸ್ ತಗೊಂಡ್ ಹೋಗಿ ಡ್ಯೂಟಿ ಜೋರ್ ನಡೆದಿರ್ಬೇಕು ತಮ್ಮ ಎಳಾಕೋ ನೀರ್ ಹಾಸುದೈತ್ ಕೌಲ್ಯಾಗ ಈ ಕಡೆ ಮಕ್ಕಳು ಆಗಂಗಿಲ್ಲ ಈ ಕಡೆ ಹೊಲಕು ಹಿತಾ ಇಲ್ಲ ಕಿಂಗ್ ಆಗ್ತದ ನಡೀಲ್ರಿ ಸಣ್ಣ ಬಾಳ್ ಬಾಳ ಹೇಳ ಮತ್ತೆ ಗಾಂಡ ಮೆಟ್ಟಿಗೆ ಹಸ್ತಾನತ್ರಿ ಯಾವ ಜಾಗ ಮೆಟ್ಟಿಗೆ ಹಚ್ಚಿ ಗಾಂಡನ್ ಮಾರಿ ಅವ್ನಿನ್ ನಿಮ್ಮ ಇಂದ್ರ ಮಾಡಿದ ಕಪಟ ನಾಟಿ ನಿನ್ನ ಇಂದ್ರ ಮಾಡಿದ ಜಾಲಿತ್ತದು ತಪ್ಪ ನಿಂದ ತಪ್ಪ ಅಕ್ಕಿದಲ್ಲ ಯಾಕಂದ್ರ ಬಾಳ ಬಾಳ ಹೇಳಿಪ ನಿತ್ಯ ಭಾಷೆಯನ್ನು ಮಾಡ್ಬೇಕಾದ್ರೆ ಅದಕ್ಕೆ ಸ್ಪೆಷಲ್ ರೊಕ್ಕ ಕೊಟ್ಟು ಪುರಾಣ ಹೇಳೋರು ಸಿಗ್ತಾರ ಪದ್ಯದೊಳಗೆ ಹೋಗ್ಲಿ ಸಣ್ಣ ಹಂಗೆ ಬಿದ್ದಾರ ಕಲಾಗೆ ಇದು ಹೊಲದ ಮತ್ತೊಂದು ಮಾತು ನನಗನೇನು ಕೇಳತ್ತೆ ಏ ಗಂಡ ಮೆಟ್ಟಿಗೆ ಹಸ್ತ ನಂದಿ ಭೂಮಿ ಮ್ಯಾಗ ದುಷ್ಟ ದುಶಾಸನ ಶಿರಿ ಸೆಳಿತದ ದ್ರೌಪದ ದೇವಿಗ ತಮ್ಮ ಐದ ಮಂದಿ ಗಂಡ್ರ ಇದ್ರು ಆಗಿನ ಗಳಿಗೆ ಕೇಳೋ ಆಗಿನ ಏನ ಕೂಲ ಸಹದೇವ ಭೀಮ ಧರ್ಮ ಏ ಐದ ಮಂದಿ ಇದ್ರು ತಮ್ಮ ಆಗಿನ ಗಳಿಗೆ ಕೆಳಗ ಚಂಡ ಹಾಕಿ ಕೂತಾರೆ ಅಪ್ಪ ಸೀರೆ ಸೆಳೆಯುವಾಗ ಗಂಡನೀನು ದೊಡ್ಡ ವಿದ್ರ ಹೋಗಿ ಅಲ್ಲಿ ಬಿಡಿಸುವುದೇತು ಏ ತೆಳಗ ಚೆಂಡ ಯಾಕ ಹಾಕಿದೆ ಆಗಿನ ಕ್ಷಣದಾಗ ಗಂಡ ದೊಡ್ಡ ಹೆಂಗ ಆಗ್ತಿ ತಮ್ಮ ಭೂಮಿ ಮ್ಯಾಗ ಎಂಡ ಗಂಡನ ಕಾಲ ಬಿಳ್ಬೇಕಂದಿ ಕೇಳ ಮನಿಯಾಗ.. ಏ ಗಂಡನ ಕಾಲ ಬಿಳಬೇಕಂತ ಬಾಯಿ ತುಂಡಿ ಹೇಳತ್ತೇ ಏ ಪಕ್ಕ ಮಹಾಭಾರತ ಓದಿ ನೋಡೋ ಎನಮೆ ನಿನ್ನ ಧರ್ಮ ರಾಜ ಕಾಲ ಬೆಳತಿದ ದ್ರೌಪದ ದೇವಿಗೆ ಹೊತ್ತ ಹೊಂಟ ಮನಿ ಬಿಟ್ಟ ಹೊರಗ ಇವ ಬರಬೇಕಾದ್ರೂ ಏ ದ್ರೌಪದ ದೇವಿ ಕಾಲ ಬೀಳುತ್ತಿದ್ದೋ ಮನೆಯಾಗ ಕರ್ಮ ಹಂತಾದೇನ ತಪ್ಪ ಮಾಡಿದ ಆಗಿನ ಗಳಗ್ಯಾಗ ಗಂಡ ವಿದ್ರ ಯಾಕ ಕಾಲ ಯಾವಾಗ ಏದೋ ಅರದ ಗಂಡನ ಮಾಡ್ಕೊಂಡ್ರ ರಟ್ಟ ಮುಕ್ತಿ ಆಗ್ತೈತಿ ಏ ಗಂಡನ ಮಾಡ್ಕೊಳ್ಳಾರದ ಮುಕ್ತಿ ಕಂಡರ ಜಗದ ಪಕ್ಕ ರಾಮಾಯಣ ಓದಿ ನೋಡು ತಿಳಿತದೋ ನಿನಗ ಗಂಡನ ಒಟ್ಟ ಮಾಡ್ಕೊಳ್ಳಾರ್ದ ಮುಕ್ತಿ ಒಬ್ಬಕ್ಕೆ ಕಂಡಿಯದಾಳು ಏ ಶಬರಿಗೆ ಒಟ್ಟ ಲಗ್ನ ಆಗಿಲ್ಲ ಕೇಳೋ ಎದರಾಗ ಆಕಿಗೆ ಯಾವ ಗಂಡ ತಾಳೆ ಕಟ್ಟಲ ಆಕೆಯ ಕೊಳ್ಳಾಗ ಒಟ್ಟ ಗಂಡ ಇಲದ ಮುಕ್ತಿ ಗಂಡಳ ಶಬರಿ ಜಗದಾಗ ಏಯದೋ ಅಲದ ಮತ್ತೊಂದು ಮಾತ ನೀನು ಹೇಳ ಏನ ಕೋನ ಇಟ್ಟಳ ಗಂಡನ ಮಹಿಮ ಹಿಂಗ ಪ್ರಶ್ನೆ ಮಾಡಿ ವಾದಿ ತಮ್ಮ ಕೋಡಿದ ಹೇಣತೆ ಕೋನಾ ಇಟ್ಟಿರೋದಗದ ಪಕ್ಕ ತಿಳಿಸಿ ಕೂಡ ತೇವು ಏ ಸೀತಾ ಹೋಗಿ ಕೊತ್ತೇಳಪ್ಪ ಲಂಕಾದ ಒಳಗ ಆಕೆನ ಶೋಧ ಮಾಡ್ಲಕ್ ಕಣಮಂತ ಹೋಗಿದ್ದ ಕೇಳ್ರಿ ಆವಾಗ ಆಗ ಹೋಗಿ ಮಾತ್ರ ಇಳದಾನಪ್ಪ ಅಶೋಕವನದಾಗ ಏ ಶೀತ ನೆದುರಿಗೆ ಹೋಗಿ ಇವ್ರ ಹನುಮಂತ ಕೊತ್ತ ಏ ಹನುಮಂತ ಹೇಳ್ತಾನಪ್ಪ ಸೀತಾ ನಾನು ರಾಮನ ಕಡೆಯವ್ ಬಂದನೆ ತಾಯಿ ಅಂದ್ವ ರಾಮನ ಕಡೆಯವ್ ಬಂದನೆ ಅಂತ ಸೀತನ ಮುಂದ ಹೇಳತ ಏ ಸೀತಾ ಕೂತ ಹೊಳ್ಳಿ ಹೇಳಲ ಹನುಮಂತಾಗ ತಾವ ಎಟ್ಟೋ ರಾಕ್ಷಸ ತಿರಗ ತಾವೋ ಇದರಾಗ ನೀನೆ ರಾಮನ ಕಡೆಯವಂತ ಹೆಂಗ ಕೂನ ಹಿಡಿಲಿಗ ಏ ಎಷ್ಟ ಕೇಳಿ ಹನುಮಂತ ರಾಮನ ಕಡೆ ಹೋಗ ಏ ಸೀತಾ ಮಾತ್ರ ಅದಾಳ ತಂದೆ ಲಂಕಾದಾವ ನೀನೇ ರಾಮನ ಕಡ್ಯಾವ ಅಂತ ತಿಳಿಲಿ ಹಂಗ ಅಂದಾಳೋ ಏ ನಾನೇ ರಾಮನ ಕಡ್ಯಾವನೋ ಹಂಗ ನನಗೊಂದು ಹೆಂಗ ಹೇಳಿದ ಬಳಕ ರಾಮ ಆಡಿದ ಹೆಂಗ್ಯಾಂಗ ಗೊತ್ತ ರಾಮ ಕೂತ ಹೇಳ್ತಾನಪ್ಪ ನಪ್ಪ ಆವಾಗ. ನನಗ ಒಂದ ಕೋನ ಕೊಟ್ಟಳ ಸೀತಾ ಅಂದೋ ಆವಾಗ ಏ ಒಂದ ಕೂನ ಕೊಟ್ಟಳದೆ ಹೊನ್ನ ಉಂಗ್ರ ಅಂತ ಏ ಉಂಗ್ರ ತಗದ ಕೊಟ್ಟನು ತಮ್ಮ ಹನುಮಂತನ ಕೈಯ ಅದೇ ಉಂಗ್ರ ತಗೊಂಡ ಹಾದೋ ಹಣಮಂತ ಆವಾಗ ಉಂಗ್ರ ಹೋದ ಸೀತನ ಎದುರಿಗೆ ಮಾತ್ರ ಹನುಮಂತ ಇಡತಾನು ಏ ಅವಾಗ ಮಾತ್ರ ಕೂನ ಹಿಡದಳ ಸೀತಾ ಅವನೇಗ ಅದೇ ಹೊನ್ನ ಉಂಗ್ರ ಕೂನ ಐತಿ ಹೆಣ್ದಿದ ಜಗದಾಗ ಈಗ ಆದ್ರೂ ಸೈತ ಅಕ್ಕ ತಾರ ಪುಡದಾಗ ಏ ಇಂತ ಕಣದಳ ಗಂಡ ತಮ್ಮ ಕೆಟ್ಟ ಚಟಕ ಬಿದ್ದ ಏನು ಏನ್ ಮಾಡ್ತಾವ ಏ ಹಾಕಿದ ಉಂಗರ ಒತ್ತಿ ಇಡ್ತದ ದಾರುದ ಅಂಗಡಿ ಅದಕ್ಕ ಒಂದ್ ರೂಪಾಯಿದ ಇದಕ್ಕ ಹಾಕುವಲ್ಲೋ ಜಗದಾಗ ಏನು ಖೂನ ಕೊಟ್ಟಾರ ನೀವು ಹ್ಯಾಂಡ್ ತಿಗಳ್ ಗಂಡ ಖೂನ ಕೊಟ್ಟನತ್ರಿ కొళ్ళగ తాళి కట్టేని కాలగ కాలం రాకేని హని మేల కూకుమా ఇట్టని ఇది ఎలా నంద చాజ్ అయితే నిమ్మ హ్యాన్ తీయని కూనా కొట్టాల గండగత్త ಹನುಮಂತ ಶೋಧ ಮಾಡ್ಕೋತ ಹೋಗಿದ್ದ ಸೀತಾನ ಅವಾಗ ಹೇಳ್ತಾಳ ಹನುಮಂತ ನಿನ್ನ ರಾಕ್ಷಸ ಚಪ್ಪನ ತಿರುಗಲಾತೇವ್ ಲಂಕಾದ ಒಳಗ ನಾನು ಬರ್ತಾವ ನಾನು ಹನುಮಂತ ಬರ್ತಾವ ನಿನ್ನಂತವ್ ರಗಡ ತಿರುಗಲಾತೇವ್ ನೀನ ನನ್ನ ರಾಮನ ಕಡೆ ಹೆಂಗ ಕೂನ ಹಿಡ್ಲಿ ಅಂದ್ರೆ ಹಿಡಲಿ ನಾವೊಂದು ಖೂನ ಕೊಟ್ಟ ರಾಮ ತಗೊಂಡ್ಬಾರ ಅಂದ್ರ ತಿಳ್ಕೊತ ನೀ ರಾಮನ ಕಡೆ ಮದ್ಯ ಅಂದಳಕಿ ಇದು ಹಣಮಂತ ಓಡಿ ಓಡಿ ಹೋತುವ ಸೀತಾ ಕೇಳತ್ತೇಳ ರಾಮದೇವ ನಾ ಹೆಂಗ ಮಾಡ್ಲಿ ಏನರೇ ಖುಣಾ ಕುಡಂದಾಳ ಏನರ ಅವಾಗ ಹೇಳ್ತಾನ ರಾಮ ಹಣಮಂತ ಸೀತಾ ಅನ್ನೋದ ಸತ್ಯತಿ ಆಕಿ ನನಗೊಂದು ಉಂಗರ ಹಾಕೇಳ ಯಾನ ಅದಕ್ಕ ಹೊನ್ನ ಹೊನ್ನದು ಹಣ್ಣುಂಗರುನು ಹತ್ತಾರು ಸಿಕ್ಕದ ಉಂಗುರು ಹತ್ತಾರ ಹಂಗ ಉಂಗರ ಒಂದ ಹಾಕಿ ಹೇಳಿ ಓದ ತೋರ್ಸ ಸೀತಾಗಳ ಹಾಕಿದಾಗ ಖೂನ ಐತಿ ಅದತಿ ಹಾಕಿ ಕೊಟ್ಟದ ಐತಿ ಹೋದ ತೋರ್ಸ ತೋರ್ಸ ಅವಾಗ ನೀ ನನ್ನ ರಾಮನ ಕಡೆ ಹೇಳಿ ಕಂಡು ಹಿಡಿತಾಳ ಅಂದಾಗ ಉಂಗರ ಓದ ಕೊಟ್ಟ ಅವಾಗ ಹೇಳ್ತಾಳು ನನ್ನ ರಾಮನ ಕಡೆಯದ ಬಂದದ ಏನ ನಿನಗ ಬರೋದಾರಿಯಲ್ಲ ಅಂದಳ ಯಾರ ಸೀತಾ ಈಗಾದ್ರೂ ಸೈತ ಖೂನ ಕೊಡ್ತಾರ ಹಾಕ್ತಾರ ಉಂಗರ ಹಾಕ್ತಾರ ಕರೀದ್ ಮಾಡುದೇನ ಗಂಡ ಅಲ್ರಿ ಇದು ಇದು ಚಟಕ ಬಿದ್ದು ದಾರು ಅಂಗಡಿ ಇಟ್ಟು ಕೊಡೋದು ಅದಕ್ಕೆ ಈಗ ಏನು ಮಾಡ್ಯಾರು ಏನ್ ಮಾಡ್ಯಾರ ಮೂರ್ ನೂರ್ ರೂಪಾಯಿ ಒಂದು ಗಡಿಯಾಳ ದೋನ್ ಸೇ ರೂಪಾಯಿ ಸೂಟ ನೂರ್ ರೂಪಾಯಿ ಬೂಟ ಮುಗಿತ ಇಟ್ ರೂಪಾಯಿ ಇಟ್ಟ ಕಿಮತ್ ಅದ ನೀವು ನೀವು ಇಟ್ ಇಟ್ರದ ನೂರ್ ರೂಪಾಯಿ ಬೂಟ ದೋನ್ ರೂಪಾಯಿ ಸೂಟ ಮೂರ್ ನೂರ್ ಗಡಿಯಾಳ ಈಗ ಹಾಕ್ಯಾರ ನೋಡ್ರಿ ಪಕ್ಕಾ ಗೋಲ್ಡನ್ ಇಲ್ಲದ ಈಗ ಹಾಕೊಂಡ ತಗಡೋದ್ ಸುತ್ತಕೊಂಡ್ ಬಂದೀ ಬರೋಬ್ರಾ ಮತ್ ಹೇಳ್ತಾನಿ ಏನ್ ಹೇಳ್ತಾನ ಕೊಳ್ಳಾಗ ತಾಳಿ ಕಟ್ಟಿನಿ ಏ ಹುಚ್ಚಪೇಳಿ ಕೊಳ್ಳಾಗ ತಾಳಿ ಕಟ್ಟವಾ ನನ್ನ ಕಾಲಾಗ ಕಾಲ ಹಾಕಬಾತ್ ಹೇಳಿ ಫೋನ್ ಅದು ಹಚ್ಚಿ ಟಪಾಲದು ಹಾಕೇನ ನಿನ್ ಊರಿಗೆ ಅವನ ಹೇಳ್ತಾನಿ ಹೋಗಿ ನೋಡ್ಲಾಕ್ನಿ ತಕ ಹ ಆಕೆ ಮನೆ ತಕ ನೋಡಲಕ ಹೋಗಿ ನಾ ತಾಳಿ ಕಟ್ಟಿ ಕಟ್ಟಕೊಂಡು ತೋ ಬಂದನ ನೆ ಕಿ ಮನೆಗೆತ್ತು ಹಾ ಹಾ ಬಾಳ ದುಡಿಸನ ಕೊಟ್ಟಾಗ ಅಷ್ಟ ಸಂತಿ ಮಾಡ್ತಿವತ್ತರು ನೋ ಮನೆಗೆ ಹಾ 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 ನನ್ನ ಕೈಯಗಿನ ಆಳದಿನಿ ಹಾ ಸೋಮಕಾಲ ಕೈ ಸೋಮ ಕೈಚೆಲೋ ಎ ಸಂತಿಯಾಗೆತಿವ ಹಾ ಬತ್ತ ಇವನ ಕೈಯಾಗ ಹಾ ಓಡಿ ಹೋಗಿ ತೋ ಸುಮ್ಮ ತೋಕೊಂಡು ಬರೋದ ನಾಯಿ ಕುನ್ನಿಗتಲೆ ಹಾ ಊರ ಅಂದ ಬಾಂದ ಹಾ ನಿನ್ನ ಮನೆಗೆ ನಿತ್ತ ನಿನ್ನ ಮೇಲೆ ಕಾರಬಾರ ಮಾಡ್ತಾನಂದ್ರ ಏನ ನೀ ದೊಡ್ಡವ ಏನ್ ನಾ ದೊಡ್ಡ ಮನಿ ಮಾಲಕರ ನಾವೇ ಹೊರಗ ನಾಲ್ಕರ ನೀವು ನೀನು ನೋಡ್ಲಾಕ್ ಬರ್ತಾನ ನಾನು ನೋಡ್ಲಾಕ್ ಯಾಕ ಬರ್ತಿದಿ ದೊಡ್ಡಲಿ ಅದನ್ನ ಕೇಳವನ ದೊಡ್ಡ ನೀನಾಗಿ ನನ್ನ ಮನಿಗೆ ಬರಬಾರ್ದ ನಾನಾಗಿ ನಿನ್ನ ಮನೆಗೆ ಬಂದಿನಿ ಅಂದ್ರ ನೀ ದೊಡ್ಡವ ನೀ ಇಲ್ಲ ನಾಲ್ಕು ಮಂದಿ ಹಿರಿಯಾರನ ಕರ್ಕೊಂಡು ಮಾಡ್ಕೊಂಡು ದೊಡ್ಡ ಕ್ಲೋಸರ್ ಗಾಡಿ ತುಂಬಕೊಂಡ ರೊಟ್ಟಿ ಕಟ್ಕೊಂಡ ಬುತ್ತಿ ಕಟ್ಟಕೊಂಡು ಮಸೀದಿನ ವಿದ್ಯಾನ ಅಂತ ಹೇಳಿ ತಿಳ್ಕೊಂಡ ಅದು ಹೆಂಗ ನಾಲ್ಕು ಮಂದಿ ಹಿರಿಯಾರನ ಕರ್ಕೊಂಡ ನನ್ನ ಮನಿಗ್ ಬಂದ ಬಳಕೆ ಒಳಗ ಮನೆಯ ಕುತ್ಕೊಂಡ ನಾ ಎಸ್ ಅಂದಾಗ ಹೊರಗ ಇವನ್ ಎಸ್ ಇಲ್ಲಂದ್ರೆ ಅವ್ಲಕ್ಕೇನು ಇಲ್ಲ ಚಾನು ಇಲ್ಲ ಹಾಗಿಲ್ರಿ ಅದು ಒಳಗೆ ನಾವು ಎಸ್ ಅಂದಾಗ ನಿಂದು ಹೊರಗೆ ಎಸ್ ಇರ್ಲಿಕ್ಕಂದ್ರನ ಪೀಚೆ ಅರ್ಕೋ ಗಾಡಿ ಲೇಕೈತಿರ ಗರ್ಕೋ ಕೇಳಲೆ ಬಾಡ್ಕೋ ಮನ್ಯಾಗ ಮುತ್ಯ ಸತ್ತಂಗ ಇದು ಬಾಡ್ಕೋ ಸಮಾಧಾನ ಐತಿ ಇದಿಕಾನನ್ ಬೇಡ ಇದು ಸಮಾಧಾನ ಐತಿ ಅದು ಸೂರು ಬಡಿ ಬಾಡ್ಕೋ ಐತಿ ನೋಡಿ ಇವ್ರ ಮ್ಯಾಲದಾಗ ಹಾ ಏನು ಹೇಳ್ತತೆ ಏನು ಕೇಳ್ದ ಮೊದಲು ಕಣ್ಣು ತಿರ್ದು ಹಾಡುದು ಕಲಸೋಂಗೆ ಕಣ್ಣು ಮುಚ್ಚಿ ಹಾಡ್ಲಾತೇನ್ ಒತ್ತಾಟಿಗೆ ಅದು ಕೇಳ್ತಾನ ಏನತ್ರಿ ಮಳಿ ಕಂದ ಹಾಕೈತಿ ಅಂದ್ರ ಹಾಗಿರ್ತಾವ ತಳದಾಗ ಇರ್ಲಾಕ ಇಪ್ಪತ್ತೋಳ ನಕ್ಷತ್ರ ಎಲ್ಲ ಅದಾವ ಚಂದ್ರನ ಹೆಂಡ ಇಪ್ಪತ್ತೇಳ ಹೆಂಗ ದಕ್ಷ ಬ್ರಹ್ಮನ ಮಕ್ಕಳ ಒಳಗೆ ಇಪ್ಪತ್ತೇಳ ಮಂದಿಗೆ ಚಂದ್ರಾಮಗ ಕೊಟ್ಟ ಲಗ್ನ ಮಾಡಿದ ದಕ್ಷ ಬ್ರಹ್ಮ ಇಪ್ಪತ್ತೋಳ ನಕ್ಷತ್ರ ಎಲ್ಲಾ ಹೆಣ್ಣದಾವ ಹೆಣ್ಣದ ಇರುವಾಗ ಹೆಣ್ಣದ ನಡಬಾರಕ ಬಂದ ಹೆಣ್ಣಾಗತ್ತ ಅದ್ರೊಳಗ ನಿಂದ್ ಯಾವ್ದೈತಿ ನಕ್ಷತ್ರ ಇವ್ ಅಬ್ಜಿತ್ ನಕ್ಷತ್ರ ಅದು ಒಂದ್ ಬೇರೆ ಐತಿ ಪಕ್ಕ ಹೆಣ್ಣು ಅಲ್ಲ ಪಕ್ಕ ಗಂಡು ಅಲ್ಲ ನಡಬಾರ ಸ್ತ್ರೀಲಿಂಗ ನಪುಷ್ ನೋಡು ಲಿಂಗದೊಳಗ ಲಿಂಗ ಮೂರ್ ಲಿಂಗದವ ಒಂದ್ ಸ್ತ್ರೀಲಿಂಗ ಒಂದ್ ಪುಲಿಂಗ ಒಂದ್ ನಪುಷ್ಯಕಲಿಂಗ ಅಭಿಜಿತ್ ನಕ್ಷತ್ರ ಹೇಳ್ತಿ ನೋಡ ಪಕ್ಕ ನಪುಷಕ ಲಿಂಗ ಐತಿ ಅದ ಅದಕ್ಕನ ಏನ್ ಮಾಡ್ತಾರ ಏನ್ ಮಾಡ್ತಾರ ಅಭಿಜಿತ್ ನಕ್ಷತ್ರದೊಳಗನ ಲಗ್ನ ಠರಾಸ್ಕೋತಾರೂರ್ತಾ ಇಡ್ತಾರ ಯಾಕ ಪಕ್ಕ ಹೆಣ್ಣು ಇಲ್ಲ ಪಕ್ಕ ಗಂಡು ಇಲ್ಲ ಯಾಡು ತೊಳಗ ಜಮ ಐತಿ ಅಂದ್ರೆ ಅರ್ಧ ನಾರೇಶ್ವರನ ಅವತಾರ ಐತಿ ಅಂತ ಹೇಳಿ ಅರ್ಧ ಹೆಣ್ಣು ಅರ್ಧ ಗಂಡ ಐತಿ ಉಳಿದಿದ್ದೆಲ್ಲ ಹೆಣ್ಣದಾವ ಮಳಿ ಹೆಂಗ ಗಂಡ ಆಗ್ತೈತಿ ತಟಕ ತಟಕ ಬಿದ್ದಿತ್ತು ಹೊತ್ತು ಮುಣಗುತ್ತಕ ಎಲ್ಲಿದವ್ ನೀನು ಪರದೇಶಿ ಮ್ಯಾಲ ಹೊರದೇಶಿ ಇರ್ಲಿ ಸುಳ್ಳ ಹೇಳತಿ ಅಂದ್ರಿ ಎದ್ರ ಪ್ಲೇ ಏನ್ ಹೇಳ್ತಾನ ಎಲ್ಲಾ ನಮ್ಮ ಅಪ್ಪ ಒಟ್ಟ ಅವ್ವಾನ ನಂಬಬಾರದತ್ರಿ ಅಪ್ಪಾನ ನಂಬಬೇಕತ್ರಿ ಜಗತ್ತಿನೊಳಗ ಇರ್ಲಿ ಅಪ್ಪನ ನಂಬಬೇಕ ನಂಬುನುಲ ಅಪ್ಪ ಇರಬೇಕು ಜನ್ಮ ಕೊಟ್ಟ ಮಕ್ಕಳ ಸಂರಕ್ಷಣೆ ಮಾಡ್ತಿರಬೇಕು ಅಪ್ಪನ ಪಾದ ತೊಳದ ನೀರು ಕುಡಿನು ಜಗದಾಗ ಕುಡಿ ಮೈ ಚಂದ್ರಗುಪ್ತ ಅರಸನಂತ ಇದ್ರೆ ಏನ ಬೆಂಕಿ ಹಚ್ಚೋದು ಜನ್ಮ ಕೊಟ್ಟ ಮಗಳನ್ನ ನೋಡ್ಲಿಲ್ಲ ಮಗಳನ್ನ ಕೆಡಿಸಿ ಬಿಟ್ಟ ನಿಮ್ಮ ಅಪ್ಪ ಗಪ್ಪ ಎಲ್ಲಿ ಅಪ್ಪನ ತಂದದಿ ನೀವ್ ಅಪ್ಪ ಆಗಬೇಕಾದ್ರೂ ನಾ ಬೇಕ ನಾನು ಬಿಟ್ಟು ಅಪ್ಪ ಆಗಿದ್ಯಾ ನಮ್ಮ ಮನೆಯಾಗ ಎಲ್ಲಿ ಆಗ್ಲಾಕ್ ಬರಂಗಿಲ್ಲ ನಾನು ಬಿಟ್ಟು ನಿನಗ ಅಪ್ಪ ಆಗ್ಲಾಕ ಬಂದಿಲ್ಲ ನಾ ಬಾಂದ ಬಳಕ ಅಪ್ಪ ಗಾಡಿ ಅಲ್ಲಿಂದ ಗಾಡಿ ಚಾಲು ಎಲ್ಲಿಂದ ನಾನು ಕಟ್ಕೊಳಕಿತ್ತ ಮೊದಲ ಸಸಾರ ಲೆಕ್ಕದಾಗಿಲ್ಲ ನೀ ಇಲ್ಲ ನಾನು ಕಟ್ಕೊಳಕಿತ್ತ ಮೊದಲ ನೀ ಲೆಕ್ಕದಾಗಿಲ್ಲ ಕಟ್ಟಿ ಕೂತ್ ಕಾರಬಾರ್ ಮಾಡ್ಲಾಕ ಬಂದಿಲ್ಲ ನಾಲ್ಕು ಮಂದಿ ಹಿರಿಯತನದೊಳಗೆ ನೀನು ಕರದಿಲ್ಲ ಯಾವ ಚಿಲ್ ಯಾವ ಚಾಝ್ ಕೊಯ್ಲ ಬರೇ ಒಂದ್ ಮದ್ವೆ ಹಂದ್ರದಾಗ ನೂಲು ಸುತ್ತಬೇಕಾದ್ರೆ ಮಗಿ ಹಿಡ್ಲಕ ನಿನ್ನ ಮುಂದಕ್ಕೆ ಕರದಿಲ್ಲ ಏನ ನನಗೆ ಕಟ್ಕೊಳಕಿತ್ತ ಮೊದಲ ಮೊದಲ ನಾ ಕೊಟ್ಟಿರೋ ಮುತ್ತೋತನ ನೀ ಸಾಯು ತನಕ ನಾ ಕೊಟ್ಟಿರೋ ಮುತ್ತೋತನ ನೀ ಸಾಯು ತನಕ ನೀ ಕೊಟ್ಟಿರೋ ಮುತ್ತೋತನ ಸಾಯು ತನಕ ನಾ ಸಾಯು ತಕ್ಕ ಕಡಿ ತನಕ ನಾ ಕೊಟ್ಟಿರೋದ ಕಡಿತನ ನೀ ಕೊಟ್ಟಿರೋದ್ ನಡುತನ ಹಂಗ ಆಗಿರಬಾರ್ದ ದಗದ ಹೆಂಗ ಮನುಷ್ಯ ಮುತ್ತೋತನ ಕೊಡ್ತಂದ್ರ ಸಾಯುತಕ ಉಳಿಬೇಕ ಮುತೋತನಾಗ ಸಾಯು ತಕ್ಕ ಉಳ್ದ ನೋಡ ಮುಕ್ ಮಾಡದಾಗ ಒಮ್ಮ ಏನೋ ಲಗ್ನ ಆಗತಿಲ್ಲ ಮತ್ತೊಂದು ಲಗ್ನ ಆದ್ರೂ ಸಹ ಆದ್ರ ನಿಂದ ಹಂಗಿಲ್ಲ ನೀನ್ ನಡಬಾರ ಖಾಲಿಗೆ ಹೊಡೆದ್ರ ಮುಗುದೇ ಮುಗಿತ ಅದಕ್ಕೆ ನಾವು ಒಂದ್ ಮಾತು ಕೇಳ್ದಿವಂದ್ರ ಏನತ್ತ ನಿಂದ ತಾಳಿತ್ತು ನಿಂದ ಕಾಲು ಇತ್ತು ಒಂದ್ ಅಂದಿ ನಮಗ ಏನಂತ ಹೇಳಿ ನಾನು ತಾಳೈತಿ ಗಂಡ ಸತ್ತ ಬಳಕ ಇವೆಲ್ಲಾ ಹರಿತಾರ ಕೊಳ್ಳಗಿನ ತಾಳಿ ಹರಿತಾರೆ ಇವೆಲ್ಲ ಮಾಡ್ತಾರು ನಮ್ಮೂ ಏನು ಹರಿತಾರೋ ಅಂತ ಕೇಳಿದಿ ಕೇಳಿ ನಾನು ಹೊಳ್ಳಿ ಒಂದ ಒಂದು ಮಾತು ನಿಂದ್ರ ಬಿಡ್ಸಿ ಅಂದ್ರೆ ಬೇಡ ಏ ಇವು ಅಂದಾನ ಅಂದ್ರೆ ನಾಯಕ ಬಿಡ್ಬೇಕು ಇವ್ನು ಬಿಡಂಗೇ ಇಲ್ಲಿಂದು ಕೊಟ್ಟ ಕೇಲು ಹಾಕಂದ್ರೆ ನೋಡ್ತಮ್ಮ ನಾನು ಏನು ಹರಿತಾರೆ ಅಂತ ನೀ ಕೇಳಿದಿ ನಿಂದು ತಾಳಿತ್ತು ನೀ ಸತ್ತ ಮೇಲೆ ತ ನಿನ್ನು ನೀ ಹರ್ಕೊಂಡದಿ ನಮ್ಮೂ ಏನು ಹರ್ಕೊಂಡಿದಿತ್ತು ನಾವು ಅನಂಗಿಲ್ಲ ಅನ್ಬೇಡ

ಎಲ್ಲ ನಾ ಮಾಡೇನ್ರಿ ನಾನಾಗೇತಿ ಏನಾಗೇತಿ ಏನಾಗೇತಿ ತಮ್ಮ ಯಾನ್ ಕೇಳಿದ ವಿಷಯ ಬಿಡುಗಡೆ ಮಾಡ್ಕೋತ ಬರಲಾ ಕತ್ತಿನಿ ಹ ಗಾಂಡ ಮೇಗಸ್ತಾನಂದಿ ಗಾಂಡ ನೋಡು ಬರೇ ಮನೆಯಾಗ ಒಂದು ಹುಚ್ಚು ಗಾಂಡ ಐತಿ ಅಂದ್ರುನು ಮಾಡ್ಕೊಂಡು ಯಾವ ರೀ ಮಗ ಹೊರಗಿನ ಒಕ್ಕಂಡ್ ಐತಿ ನೋಡಿದ್ರ ಗಂಡಂತ ಗಂಡ ಸಿಟ್ಟು ಬರ್ತದ ಯಾಕೆ ಹೆಣ್ತಿ ಕಡೆ ಯಾಕೆ ಬಾಳ್ ನೋಡ್ಲಾತಿದ್ರಿ ಗಂಡ ಸೈತ ಇದ ಗಂಡ ಹಂಗಲ್ರಿ ಯಾವಂದ್ರೆ ಮಾತು ಕೇಳಿ ಯಾವ್ ಕೈಯಾಗ್ರಿ ಹೆಣ್ತಿನಕ್ ಪಟ್ಟ ಬರು ಗಂಡ ಇದೇ ನಾನು ಮೆಟ್ಟಿಗೆ ಹಸ್ತತಿ ಇದು ಇದನ್ ಮೆಟಿಗ್ ಪುರಾಣ ಲೇಖಿನ ದುರ್ಯೋಧನಗ ನಿನಗ ಆಸ್ತಿ ಅಂತಸ್ತ ವಸ್ತ್ರ ವೈಡೂರ್ಯ ಮುತ್ತ ಎಲ್ಲಾ ಸೋತುಕೊಂಡು ಕೂತಿದ್ದಿ ಇಡೀ ರಾಜಕೀನ ಸೋತ ರಾಜಕೀನ ಸೋತಿದ್ದಿ ದುರ್ಯೋಧನ ಅಂದ ಇನ್ನೊಂದು ಬೆಲೆ ಬಾಳು ವಸ್ತು ಓ ಧರ್ಮ ನಿನ್ನ ಮನೆಯಾಗ ಏನ್ ಕೇಳ್ತಿ ಕೇಳಂದಾಗ ಎಲ್ಲ ಸೋತನಿ ಎಲ್ಲಾ ಸೋತದಿ ನಿನ್ನ ಮನೆಯಾಗ ಬೆಲೆ ಬಾಳು ವಸ್ತು ನಿನ್ ಹೇಣತಿದಳ ತು ಪಗಡಿ ಆಟದಾಗ ಅಂದಿ ಹಚ್ಚಿದ ಆಮ ತಂದ ಹಚ್ ಅಂದ ನೀವು ಮಾಡ್ಕೊಂಡು ಹ್ಯಾನ್ತೀನಿ ನೀವು ಓದ ಹಚ್ಚ ಬಿಟ್ಟು ನೀವ್ ಮೆಟ್ಟಿಗೆ ಹಸ್ತ್ರಿ ಗಾಂಡ್ ಹೇಣ ಗಂಡ ನೀವು யார்காயிர கொட்டவ யார்காயிர கொட்டு கம்பனி நீ என்ன மெட்டி கேவ் தங்களு துக்குடி நான் பாழ தொடவ் ஏன அப்பா தொடவ அந்த எழி எழி பிச்சு கொடுத்து கேள் சாங்க